Hi hello welcome back to my channel. ನಾನು ನಿಮ್ಮ ಪ್ರೀತಿಯ Khalandar. ಇವತ್ತು ನಮ್ಮ ಮಮ್ಮಿ ಜೋಡಿ market ಹೊಂಟೇನಿ. ಸಿ ಬಿ ಟಿ ದುರ್ಗದ ಮೇಲೊಳಗೆ ಏನೋ ಹೋಗಿ ಬರೋಣ ಬಾ, market ಹೋಗಿ ಬಾ ಅಂತಂದ. ಸೊ ಹಂಗಾಗಿ ಹೊಂಟೇನಿ. ಕಾರ್ ಪಾರ್ಕಿಂಗ್ ಇಲ್ಲಿ ಸಿ ಬಿ ಟಿ ಒಳಗೆ ಮಾಡಿದ್ದೀಪ್ಪ ನಾವು. ಕಾರ್ ಪಾರ್ಕಿಂಗ್ ಜಾಗನೇ ಇಲ್ಲ. ಇದು ಶಾ ಬಜಾರ್ ರೋಡ, ಇಲ್ಲೊಬ್ರು ತೀರ್ಕೊಂಡಿದ್ರು, ಹಿಂಗಾಗಿ ಸ್ವಲ್ಪ ಒಂದು ಕಡೆ ಬಂದ್ ಮಾಡಿದ್ರು. ನಮ್ಮ ಮಮ್ಮಿ ಬೆಡ್ಶೀಟ್ ನೋಡೋಣ ಅಂತಂದ್ಲ. ಬೆಡ್ಶೀಟ್ ಟೂ ಫಿಫ್ಟಿ ಅಂತ ಒಂದು ಇದೆ, ಒಂದು ಕೋಟಿ ಇದೆ, ಡಬಲ್ ಕೋಟಿನ ತೊಗೊಂಡ್ವಿ. ಆಮೇಲೆ ಅದು ಬಂದುಬಿಟ್ಟು ಮತ್ತು ಸ್ವೀಟ್ ಏನೋ ತೊಗೋತಾನಲ್ಲ, ಬುಂದೆ ಕಾಳು ತೊಗೋತಾನಲ್ಲ ಮಮ್ಮಿ. ಅದಕ್ಕೆ ಬಂದು ಬುಂದೆ ಕಾಳು ಕೇಳತ್ತಿದ್ವಿ. ನೂರ ಇಪ್ಪತ್ತು ರೂಪಾಯಿ ಕಿಲೋ ಅಂತಂದ್ರೆ, ಹಿಂಗಾಗಿ ನೂರ ಇಪ್ಪತ್ತು ರೂಪಾಯಿ ಬುಂದೆ ಬುಂದೆ ಕಾಳು ತೊಗೊಂಡ್ವಿ. ಮತ್ತು ಇದು ಬುಂದೆಕಾಳು ಸ್ವೀಟು ಟೇಸ್ಟು ಇತ್ತು, ಚಲೋನೇ ಇತ್ತು. ಆಮೇಲೆ ಕಾಯಿಪಲ್ಲೆ ತೊಗೊಂಡಂತಂದ್ರೆ ಟೊಮ್ಯಾಟೊ ತೊಗೊಳತ್ತಿಲ್ಲ ಮಮ್ಮಿ. ಟೊಮ್ಯಾಟೊ, ಬದ್ನೆಕಾಯಿ ತೊಗೊಳತ್ತೀವಿ. ಅವ್ರ ಜೋಡಿ ಬಂದ ಬರೇ ನಾನು ಬ್ಯಾಗ್ ಹಿಡ್ಕೊಂಡು ಅಡ್ಡಾಡೋದಾತ, ನಮಗೂ ತಿಳಿತೈತಿ market ಅಡ್ಡಾಡೋದು ಅಂತೇಳಿ. ಮತ್ತು ಕರೆಯಲ್ಲಿ ತೊಗೊಂಡ್ವಿ, ಇಪ್ಪತ್ತೈದಲ್ಲಿ ನಲ್ವತ್ತು ರೂಪಾಯಿ ಅಂತ, ಚಲೋ ಇತ್ತು. ಆಮೇಲೆ ಬೀಟ್ರೂಟ್ ತೊಗೊಂಡ್ವಿ. ಆಮೇಲೆ ಮತ್ತೆ ನುಗ್ಗಿಕಾಯಿ, ಎನರ್ಜಿ ಮೆಣ್ಸಿನ್ಕಾಯಿ ತೊಗೊಂಡ್ವಿ. ಏನು ಸ್ವಲ್ಪ ಅಡ್ಡಾಡಂಗೆ ಒಂದು ನಮ್ಮ ಮಮ್ಮಿ ತೊಗೊಳ್ಬೇಕಂತಂದ್ರೆ ಎಲ್ಲ ಮುಗಿಸ್ಕೊಂಡೆ ಬಿಟ್ವಿ market. ಸಣ್ಣದಾಗಿ ಒಂದು market ಮಾಡ್ಕೊಂಡ್ವಿ. ಸೊ ಮುಗಿಸ್ಕೊಂಡ್ವಿ. ನಾವು ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ದೂರ ಇತ್ತು, ಹಿಂಗಾಗಿ ಹೊತ್ಕೊಂಡು ಚೀಲ ತುಂಬಿ ಬಿಟ್ಟಿತ್ತು. ಹೊತ್ಕೊಂಡು ಹೋಗೋದ್ರಾಗ ಕೈ ಅದು ಸೋಲಾತಿತ್ತು ಅಂದ. ಏನು ಮಾಡ್ತೀರಿ, ಸುಸ್ತು ಸುಸ್ತಾಗ್ಬಿಟ್ಟಿತ್ತು. ಓಕೆ ಗಾಯ್ಸ್, thank you. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ.